ಏನು ಹರಿಸ್ತಕ್ಕಂಥ ನೀರನ್ನು ಕೂಡಲೇ ಸ್ಥಗಿತಗೊಳಿಸುವಂಥದ್ದು ಆಗ್ಬೇಕು. ಇದು ಜಿಲ್ಲಾಡಳಿತ, ಮಾನ್ಯ ಜಿಲ್ಲಾಧಿಕಾರಿಗಳನ್ನ ತುರ್ತು ಕ್ರಮ ತಗೊಳ್ಳುವಂಥ ಕೆಲಸ ಮಾಡಬೇಕು. ಸಚಿವರ ಜೊತೆ ಏನು ಸಂಪರ್ಕ ಮಾಡ್ತಾರೋ ಒಟ್ಟು ಗೊತ್ತಿಲ್ಲ. ಇವತ್ತು ಸಾಯಂಕಾಲದವರೆಗೆ ನೀರು ಹರಿಸೋದನ್ನು ಸ್ಥಗಿತಗೊಳಿಸ್ಬೇಕು. ಇಲ್ಲ ನಾವು ಪ್ರಾಣ ತ್ಯಾಗ ಕೂಡ ಸಿದ್ಧರಿದ್ದೇವೆ ಈ ವಿಷಯದಲ್ಲಿ. ನಾವು ಏನು ಬಂದು ನಾವು ಸಾಯಲಿಕ್ಕೆ ಬಂದಿದ್ದೇವೆ, ಸತ್ತು ಹೋಗ್ತೇವೆ ಸರ್ಕಾರ ಹೆಸರು ಹೇಳಿ. ನಮಗೆ ಅವಶ್ಯಕತೆ ಇಲ್ಲ, ಬದುಕೇ ಬೇಡ ನಮಗೆ. ನಮಗೆ ನೀರಿಲ್ರಿ, ಜಾನುವಾರುಗಳನ್ನ ಹೊಡ್ಕೊಂಡು ಆಲ್ಮಟ್ಟಿ ಡ್ಯಾಮಿಗೆ ಹೋಗೋಣ ಕುಡ್ಸಾಕ, ಏನು ಬಿಸಿಲು ನೀರು ಕೊಡ್ಸಕ್ಕಾಗ್ತಾರ? ಇಲ್ಲ ಹೇಳ್ಬಿಡ್ರಿ, ಜಿಲ್ಲಾಡಳಿತ ಜಾತ್ರೆ ಇರ್ತಾರೆ, ಎಲ್ಲ ದನ ತಂದು ಇಲ್ಲೇ ಕೊಟ್ಬಿಡ್ತೀವಿ ನೀರು ಕುಡಿ. ಈಗ ಅದನ್ನು ಮಾಡ್ತೇವೆ ಮುಂದಿನ ದಿನಮಾನಗಳಲ್ಲಿ. ಅವಾಗ ಯಾವ ಪರಿಸ್ಥಿತಿ ಒಳಗೆ ಇವ್ರು ನೀರು ಬಿಟ್ಟಾರ ಅದನ್ನು ಕೂಡಲೇ ಅದನ್ನು ಸ್ಥಗಿತಗೊಳಿಸುವಂಥ ವ್ಯವಸ್ಥೆ ಆಗಬೇಕು. ಇಲ್ಲದೇ ಇದ್ರೆ ಮುಂದಿನ ಪರಿಸ್ಥಿತಿ ಭಾಳ ಗಂಭೀರ ಆಕೈತಿ. ಅದನ್ನು ರಾಜ್ಯ ಸರ್ಕಾರ ಎದುರಿಸುವಂಥದ್ದಕ್ಕೆ ಅದು ಸಿದ್ಧ ಇರ್ಬೇಕಾಗ್ತದೆ. ಅದಕ್ಕೆ ತಾವು ಜಿಲ್ಲಾಡಳಿತ ಏನು ಮಾಡ್ತಾರೋ ಗೊತ್ತಿಲ್ಲ, ಇವತ್ತೇ ತಕ್ಷಣವೇ ನೀರು ಹರಿಸೋದನ್ನ ನಿಲ್ಲಿಸ್ಬೇಕು. ಇಲ್ಲ ಆಲ್ಮಟ್ಟಿ ಡ್ಯಾಮಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ. ಎಚ್ಚರಿಕೆ ಬೀಗ ಹಾಕಿ.
ಈ
ಸ್ವಲ್ಪ ಹೇಳ್ಬಿಟ್ಟು ಏನು ಹೇಳ್ತಾರೆ, ನೀರು ಬಿಡ್ತಾರೋ ಇಲ್ಲ ಸ್ವಲ್ಪ ಹೆಚ್ಚಿಗೆ ಹೇಳ್ರಿ.
ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಘಟಕದಿಂದ ಮಾನ್ಯ ಗಣತಂತ್ರ ರಾಜ್ಯಪಾಲರಿಗೆ ಮನವಿ ಪತ್ರ ಬರೆದಿದ್ದಾರೆ. ಮನವಿ ಪತ್ರವನ್ನು ಸ್ವೀಕಾರ ಮಾಡಿ ಸರ್ಕಾರ ಕಳಿಸ್ಕೊಡ್ತಾರೆ.
ಯಾಕೆ ರಾಜ್ಯಪಾಲರು ಯಾಕೆ ಬಂದ್ರು? ಇವತ್ತು ನಮ್ಮ ಪಾಲಿ ಸತ್ತರು ಅವರು ಪತ್ರ ತಗೊಳ್ಳೋರು ಅಲ್ಲಿ. ಅದಕ್ಕೆ ರಾಜ್ಯಪಾಲರು ಜೀವಂತ ಅವ್ರಿಗೆ ಕೊಟ್ಟಿಲ್ಲ.